ಪ್ರಪಂಚದಲ್ಲಿ ಹೆಚ್ಚು ನರಳುವುದು ಒಳ್ಳೆಯವರ ಅಥವಾ ಕೆಟ್ಟವರ? ಒಳ್ಳೆಯವರೇ ಯಾವಾಗಲೂ ಹೆಚ್ಚು ನರಳುವರಲ್ವಾ? ತಾನು ಒಳ್ಳೆಯವರು ಅಂತ ಅಂದುಕೊಳ್ಳುವವರೇ ಯಾವಾಗಲೂ ತೊಳಲಾಟಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ದಯವಿಟ್ಟು ಇದನ್ನು ನೋಡಿ. ಮೊದಲನೆಯದಾಗಿ ಕೇಳುವ ಪ್ರಶ್ನೆ, ನೀವು ಒಳ್ಳೆಯವರಾಗಿದ್ದು ಹೇಗೆ? ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ಆತ ಸರಿಯಿಲ್ಲ, ಈಕೆ ಸರಿಯಿಲ್ಲ, ಇವರೆಲ್ಲರಿಗಿಂತ ನಾನೆಷ್ಟೋ ಒಳ್ಳೆಯವನು ಅಂದುಕೊಳ್ಳುತ್ತೀರಾ? ನೀವು ಒಳ್ಳೆಯವರು ಅನ್ನುವ ವಿಚಾರ ನಿಮಗೆ ಅನ್ನಿಸಿದ್ದು ಹೇಗೆ? ಸಾಕಷ್ಟು ಜನರನ್ನು ಕೆಟ್ಟವರು ಅಂತ ದೂಷಣೆ ಮಾಡಿದ್ರಿ, ಆಗ ನಿಮಗೆ ನೀವು ಒಳ್ಳೆಯವರು ಅಂತ ಅನ್ನಿಸ್ತು. ತಾನು ಒಳ್ಳೆಯವನು ಅಂತ ಅಂದುಕೊಳ್ಳುವ ವ್ಯಕ್ತಿಯ ಮನಸ್ಸಿನಲ್ಲಿ ಪ್ರಪಂಚದಲ್ಲಿ ಯಾರು ಸರಿ ಇರುವುದಿಲ್ಲ. ನಿಮ್ಮನ್ನು ನೀವು ಒಳ್ಳೆಯವರು ಅಂತ ಅಂದುಕೊಂಡಷ್ಟು ಬೇರೆಯವರು ನಿಮ್ಮ ಪ್ರಕಾರ ಯಾರೂ ಸರಿ ಇರುವುದಿಲ್ಲ. ಒಳ್ಳೆಯವರು ಅಂತ ಅಂದುಕೊಳ್ಳುವ ವ್ಯಕ್ತಿಗಳ ಬಳಿ ಜನರು ಹೋಗುವುದಕ್ಕೆ ಇಷ್ಟಪಡುವುದಿಲ್ಲ, ಏಕೆಂದರೆ ಆ ವ್ಯಕ್ತಿಯ ಬಳಿ ಜೀವನವೇ ಇರುವುದಿಲ್ಲ. ನಿಮ್ಮ ಒಳ್ಳೆಯತನ ಇರುವುದು ಬೇರೆಯವರ ಹೋಲಿಕೆಯಲ್ಲಿ ಅಷ್ಟೇ ಅಲ್ವೇ? ಈ ರೀತಿ ಮಾಡಿ ನಿಮ್ಮನ್ನು ನೀವು ಒಳ್ಳೆಯವರು ಅಂತ ಅನ್ನಿಸಿಕೊಳ್ಳುತ್ತಿದ್ದೀರಿ. ಇಲ್ಲಿರುವ ಎಲ್ಲರೂ ತೀರಾ ಕೆಟ್ಟವರೇ. ಆದರೆ ಒಳ್ಳೆಯ ವ್ಯಕ್ತಿಗಳು ಎಲ್ಲಿಯೂ ಸಲ್ಲುವುದಿಲ್ಲ. ಇಲ್ಲಿಯಾದರೂ ಸರಿ, ಪರಲೋಕದಲ್ಲಾದರೂ ಸರಿ, ಎಲ್ಲಿಯೂ ಸಲ್ಲುವುದಿಲ್ಲ. ಒಂದು ತಮಾಷೆಯ ವಿಚಾರ ಹೇಳಲ? ಅದನ್ನ ಅರಗಿಸಿಕೊಳ್ಳುವ ಶಕ್ತಿ ನಿಮಗಿದೆಯಾ? ಶಂಕರನ್ ಪಿಳ್ಳೆ ಎನ್ನುವ ವ್ಯಕ್ತಿ ತನ್ನ ಹಿಂದಿನ ಜನ್ಮದಲ್ಲಿ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದ. ಒಂದು ಕಾಯಿಲೆಯಿಂದ ಆತ ತೀರಿಕೊಂಡ. ಆತ ಒಳ್ಳೆಯ ವ್ಯಕ್ತಿಯಾಗಿದ್ದ ಕಾರಣ ಸ್ವರ್ಗಕ್ಕೆ ಹೋದ. ಸ್ವರ್ಗದಲ್ಲಿ ದೇವರುಗಳು ಇರುವ ರಿಸೆಪ್ಷನ್ ಕಮಿಟಿ ಆತನ ಅಕೌಂಟ್ ಪುಸ್ತಕವನ್ನು ತೆರೆದರು. ಆತನ ಅಕೌಂಟ್ನ ಪ್ರತಿ ಪುಟದಲ್ಲಿ ಒಳ್ಳೆಯ ಕೆಲಸಗಳೇ ಇದ್ದವು. ಮೊದಲ ಪುಟ, ಎರಡನೆಯ ಪುಟ, ಮೂರನೆಯ ಪುಟ, ಕೊನೆಯ ಪುಟದವರೆಗೂ ಒಳ್ಳೆಯ ಕೆಲಸಗಳೇ ಇದ್ದವು. ಇದನ್ನು ನೋಡಿ ದೇವತೆಗಳೇ ಗೊಂದಲಕ್ಕೆ ಒಳಗಾದರು. ಶಂಕರನ್ ಪಿಳ್ಳೆಯವರ ಬಳಿ ಬಂದು, ಶಂಕರನ್ ಪಿಳ್ಳೆಯವರೇ, ಇಲ್ಲಿ ಒಂದು ಸಮಸ್ಯೆ ಇದೆ ಎಂದು ದೇವತೆಗಳು ಹೇಳಿದರು. ಅದಕ್ಕೆ ಅವರು, ಏನದು ಸಮಸ್ಯೆ ಎಂದು ಕೇಳಿದರು. ಆಗ ದೇವತೆಗಳು, ಇಲ್ಲಿ ಅನೇಕ ರೀತಿಯ ರೂಮ್ಗಳಿವೆ. ಸ್ವರ್ಗದಲ್ಲಿ ಬೇರೆ ಬೇರೆ ಪ್ರಮಾಣದ ರೂಮ್ಗಳಿವೆ. ಒಂದು ಕೆಟ್ಟ ಕೆಲಸ ಮಾಡಿದವರಿಗೆ ಫಸ್ಟ್ ಕ್ಲಾಸ್ ರೂಮ್ ಸಮುದ್ರ ತೀರದ ಕಡೆ, ಎರಡು ಕೆಟ್ಟ ಕೆಲಸ ಮಾಡಿದವರಿಗೆ ಅದಕ್ಕಿಂತ ಕೆಳಗೆ, ಮೂರು ಕೆಟ್ಟ ಕೆಲಸ ಮಾಡಿದವರಿಗೆ ಅದಕ್ಕಿಂತ ಇನ್ನೂ ಕೆಳಗೆ. ಕೆಟ್ಟ ಕೆಲಸವನ್ನೇ ಮಾಡಿಲ್ಲದೆ ಇದ್ದವರಿಗೆ ನಮ್ಮಲ್ಲಿ ಜಾಗ ಇಲ್ಲ. ಕೆಟ್ಟ ಕೆಲಸವನ್ನೇ ಮಾಡಿಲ್ಲದೆ ಬಂದಿರುವವರಲ್ಲಿ ನೀವೇ ಮೊದಲನೆಯವರು ಎಂದು ಹೇಳಿದರು.
ಶಂಕರನ್ ಪಿಳ್ಳೆ ಆಗ ಯೋಚನೆ ಮಾಡುವುದಕ್ಕೆ ಶುರು ಮಾಡಿದ. ಇದು ಎಂತಹ ಅಸಂಬದ್ಧ, ನಾನು ಎಷ್ಟು ಒಳ್ಳೆಯವನಾಗಿದ್ದೆ ಅಂದ್ರೆ ಜಗತ್ತಿನಲ್ಲಿ ಯಾರು ನನ್ನ ಹತ್ತಿರ ಸುಳಿಯಲಿಲ್ಲ. ಸ್ವರ್ಗಕ್ಕೆ ಬರುವ ಆಸೆಯಿಂದಲೇ ನಾನು ಬದುಕಿದೆ. ಇಲ್ಲೂ ನನಗೆ ಸಮಸ್ಯೆನಾ? ಆಗ ದೇವತೆಗಳೆಲ್ಲರೂ ಸೇರಿ ಚರ್ಚೆ ಮಾಡಿ ಒಂದು ನಿರ್ಧಾರ ಮಾಡಿದರು. ಶಂಕರನ್ ಪಿಳ್ಳೆ ಅವರ ಬಳಿ ಬಂದು, ಪಿಳ್ಳೆಯವರೇ, ನೀವು ಚಿಂತೆ ಮಾಡಬೇಡಿ, ಇದಕ್ಕೆ ಒಂದು ಪರಿಹಾರ ಸಿಕ್ಕಿದೆ. ಭೂಲೋಕದಲ್ಲಿ ನಿಮ್ಮ ದೇಹ ಇನ್ನೂ ಸ್ವಸ್ಥಿತಿಯಲ್ಲೇ ಇದೆ. ನಿಮಗೆ ನಾವು ಮೂರು ಗಂಟೆಗಳ ಕಾಲ ಜೀವನ ಮಾಡಲು ಸಮಯ ಕೊಡುತ್ತೇವೆ. ಒಂದೇ ಒಂದು ಕೆಟ್ಟ ಕೆಲಸ ಮಾಡಿ, ನಿಮ್ಮನ್ನು ನಾವು ಅತ್ಯುಚ್ಚವಾದ ಸ್ವರ್ಗದಲ್ಲಿ ಇಡುತ್ತೇವೆ, ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳುತ್ತಾರೆ. ದೇವತೆಗಳು ಹೇಳಿದ ಹಾಗೆ ಶಂಕರನ್ ಪಿಳ್ಳೆಗೆ ಜೀವ ಬಂತು. ಆತ ಎಚ್ಚರವಾಗಿ ಯೋಚನೆ ಮಾಡುತ್ತಾ ಕುಳಿತ. ಯಾವ ಕೆಟ್ಟ ಕೆಲಸ ಮಾಡುವುದು ಎಂದು ಯೋಚನೆ ಮಾಡುತ್ತಾ ಕುಳಿತ. ಒಂದೂವರೆ ಗಂಟೆ ಕಳೆದು ಹೋಯಿತು. ಆದರೆ ಏನು ಮಾಡಬೇಕು ಎಂದು ತೋಚಲಿಲ್ಲ. ಒಂದೂವರೆ ಗಂಟೆ ಕಳೆದ ನಂತರ ಆತನಿಗೆ ಒಂದು ಯೋಚನೆ ಬಂದಿತು. ಆತನ ಪಕ್ಕದ ಮನೆಯಲ್ಲಿ ಒಬ್ಬ ಮಹಿಳೆ ಇದ್ದಳು. ಆಕೆ ಯಾವಾಗಲೂ ಶಂಕರನ ಪಿಳ್ಳೆ ಕಡೆಗೆ ಮಾದಕವಾದ ನೋಟ ಬೀರುತ್ತಿದ್ದಳು. ಆದರೆ ಈತ ಒಳ್ಳೆಯವನಾಗಿದ್ದ ಕಾರಣ ಆ ಕಡೆಗೆ ಗಮನಹರಿಸಲಿಲ್ಲ. ಆ ಸಮಯದಲ್ಲಿ ವ್ಯಭಿಚಾರ ಕೆಟ್ಟ ಕೆಲಸ, ಇದನ್ನೇ ಮಾಡಬೇಕು ಎಂದುಕೊಂಡ. ಇದೆಲ್ಲ ಸ್ವರ್ಗಕ್ಕೆ ಹೋಗುವ ಸಲುವಾಗಿ ಮಾಡುತ್ತಾ ಇರೋದು ಅಂದುಕೊಂಡು ಆಕೆಯನ್ನು ಹುಡುಕಲು ಶುರು ಮಾಡಿದ. ಆಕೆಯ ಮನೆ ಬಾಗಿಲಿಗೆ ಹೋಗಿ ಬಾಗಿಲು ತಟ್ಟಲು ಶುರು ಮಾಡಿದ. ಆಕೆ ಬಂದು ಬಾಗಿಲು ತೆರೆದಳು. ನನಗೆ ನೀನು ಬೇಕು ಎಂದು ಹೇಳಿದ ಪಿಳ್ಳೆ. ಆಗ ಆಕೆ, ಯಾಕೆ ಶಂಕರನ್ ಪಿಳ್ಳೆಯವರೇ, ಏನಾಯಿತು? ನಿನ್ನೆಯಷ್ಟೇ ಮರಣಾವಸ್ಥೆಯಲ್ಲಿ ಇದ್ದೀರಿ ಅಂತ ಸುದ್ದಿ ಬಂತು, ಈಗ ಏನಾಯಿತು ಎಂದು ಕೇಳಿದಳು. ಅದೆಲ್ಲ ಬಿಡಿ, ನೀವು ನನಗೆ ಬೇಕು ಎಂದು ಶಂಕರನ ಪಿಳ್ಳೆ ಹೇಳಿದ. ಆತ ಒಳಗೆ ಹೋದ ನಂತರ ಪ್ರಕೃತಿ ತನ್ನ ಕೆಲಸವನ್ನು ಶುರು ಮಾಡಿತು. ಅವರಿಬ್ಬರ ನಡುವೆ ಎಲ್ಲವೂ ನಡೆಯಿತು. ಸಮಯ ಮೀರುತ್ತಿತ್ತು. ಆತನಿಗೆ ಆಕೆಯ ಮನೆಯಲ್ಲಿ ಪ್ರಾಣ ಬಿಡಲು ಇಷ್ಟವಿರಲಿಲ್ಲ. ಹಾಗಾಗಿ ನಾನು ಹೋಗಬೇಕು ಎಂದು ಹೇಳಿ ಬಾಗಿಲಿನ ಬಳಿ ಬಂದ. ಆಕೆ ಕೂಡ ಬಂದು, ಪಿಳ್ಳೆಯವರೇ, ನನಗಾಗಿ ನೀವು ಎಂತಹ ಒಳ್ಳೆಯ ಕೆಲಸ ಮಾಡಿದ್ದೀರಿ ಗೊತ್ತಾ ಎಂದು ಕೇಳಿದಳು. ಮತ್ತೊಂದು ಒಳ್ಳೆಯ ಕೆಲಸವನ್ನೇ ಆತ ಮಾಡಿದ್ದ. ಒಳ್ಳೆಯವರು ಭೂಮಿ ಮೇಲೆ ಸಲ್ಲುವುದಿಲ್ಲ, ಸ್ವರ್ಗದಲ್ಲಿಯೂ ಸಲ್ಲುವುದಿಲ್ಲ. ನಿಮಗೆ ಮುಕ್ತಿ ಸಿಗುವುದು ನೀವು ಮಾಡಿರುವ ಒಳ್ಳೆಯ ಕೆಲಸದಿಂದ ಅಲ್ಲ, ನಿಮ್ಮಲ್ಲಿರುವ ಒಳ್ಳೆಯತನ ಬೇರೆಯವರ ಹೋಲಿಕೆಯಲ್ಲಿ ಮಾತ್ರ. ಬೇರೆಯವರ ಹೋಲಿಕೆಯಲ್ಲಿ ಒಳ್ಳೆಯವರಾಗುವುದು ಒಳ್ಳೆಯತನ ಅಲ್ಲ.
ಇದು ಒಂದು ತರದ ಕಾಯಿಲೆ. ಜನ ಈಗ ಒಂದು ಕೆಲಸ ಮಾಡುತ್ತಿದ್ದಾರೆ, ಆದರೆ ಅವರಿಗೆ ಸಂತೋಷ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಬೇರೆಯವರ ಹತ್ತಿರ ಇಲ್ಲದೆ ಇರುವುದು ತನ್ನ ಬಳಿ ಇದೆ ಎನ್ನುವುದೇ ಹೆಚ್ಚಿನ ಜನರಿಗೆ ಸಂತೋಷ ಕೊಡುತ್ತದೆ. ಉದಾಹರಣೆಗೆ, ಈಗ ನಿಮಗೆಲ್ಲರಿಗೂ ಹಸಿವಾಗಿದೆ, ಆದರೆ ನನ್ನ ಹೊಟ್ಟೆ ತುಂಬಿದೆ. ಆದರೆ ಈಗ ಯಾರ ಹತ್ತಿರವೂ ಊಟವಿಲ್ಲ, ಆದರೆ ನನ್ನ ಹತ್ತಿರ ಇದೆ ಎಂದು ನನಗೆ ತುಂಬಾ ಸಂತೋಷ ಆಗುತ್ತದೆ. ಇದು ನನಗೆ ಆಗುವ ಸಂತೋಷವೇ ಅಥವಾ ನನ್ನಲ್ಲಿರುವ ಕಾಯಿಲೆಯೇ? ಮಾನವರು ಈ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಹೆಚ್ಚಿನ ಜನ ಇದನ್ನೇ ಸಂತೋಷ ಎಂದು ಅಂದುಕೊಂಡಿದ್ದಾರೆ, ಹೌದಲ್ವೇ? ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಕೃಷ್ಣಂ ವಂದೇ ಜಗದ್ಗುರು. ಶುಭವಾಗಲಿ. ಧನ್ಯವಾದಗಳು.